ಅಖಿಲ ಭಾರತ ರಾಜ್ಯ ಫಾರ್ಮಸಿ ಅಧಿಕಾರಿಗಳ ಸಂಘದ ವತಿಯಿಂದ ದಿನಾಂಕ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೇರಳದ ತಿರುವನಂತಪುರದಲ್ಲಿ ನಡೆದ ಅಖಿಲ ಭಾರತ ರಾಜ್ಯ ಸರ್ಕಾರಿ ಫಾರ್ಮಸಿ ಅಧಿಕಾರಿಗಳ ಸಂಘದ ರಾಜ್ಯ ಫಾರ್ಮಸಿ ಪರಿಷತ್ತಿನ ನಲ್ಲಿ ನಿರ್ಣಯಿಸಿದಂತೆ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ರಾಷ್ಟ್ರದ ಎಲ್ಲ ರಾಜ್ಯಗಳ ರಾಜಧಾನಿಗಳಲ್ಲಿ ನಾವು ಫಾರ್ಮಸಿ ಅಧಿಕಾರಿಗಳು ಸಾರ್ವಜನಿಕರಿಗೆ ಆರೋಗ್ಯದ ಮೇಲೆ ಆಗುವಂಥ ಔಷಧಿಗಳಿಂದ ದುಷ್ಪರಿಣಾಮಗಳನ್ನು ತಡೆಗಟ್ಟಲು ನಾವು ಫಾರ್ಮಸಿ ಅಧಿಕಾರಿಗಳು ಇಂತಿಂಥ ವಿದ್ಯಾರ್ಹತೆಯನ್ನು ನಾವು ಮಾಡಿದ್ದೇವೆ. ನಮ್ಮ ಹತ್ತಿರ ನಾವು diploma in pharmacy, B pharma ಮತ್ತು M pharma, P H D ಹಾಗೂ ಫಾರ್ಮಾ ಡಿ ವಿದ್ಯಾರ್ಹತೆಯನ್ನು ಗಳಿಸಿ ಸಾರ್ವ ಔಷಧಿಗಳಲ್ಲಿ ಸಂಪೂರ್ಣವಾದಂಥ ಪರಿಣಿತಿಯನ್ನು ಪಡೆದು ನಾವು ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾಯಿದ್ದೇವೆ. ಆ ಪರಿಣಾಮವಾಗಿ ಸಾಕಷ್ಟು ಹಿಂದೆ ನಾವು ಸರ್ಕಾರದ ಸರ್ಕಾರಕ್ಕೆ ಗಮನ ಸೆಳೆಯುವ ಹೋರಾಟಗಳನ್ನು, ಸಭೆಗಳನ್ನು ಮಾಡಿದ್ದೇವೆ. ಈಗ ಸರ್ ಯಾವುದೇ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರದ ವಿರುದ್ಧ ಹೋರಾಟ ಅಲ್ಲ ನಮ್ಮದು. ಸಾರ್ವಜನಿಕರಿಗೆ ನಾವು ಹಿಂದಿಂಥ ವಿದ್ಯಾರ್ಹತೆಯನ್ನು ನಮ್ಮ ಪಡೆದಿದ್ದೇವೆ. ಸಾರ್ವಜನಿಕರ ಆರೋಗ್ಯಕ್ಕೆ ಅನುಕೂಲತೆಯನ್ನು ಸಂಬಂಧಪಟ್ಟಂತೆ ಔಷಧಿಗಳ ವಿಜ್ಞಾನದ ನಾವು ವಿಜ್ಞಾನ ಪರಿಣಿತರಾಗಿದ್ದೇವೆ. ನೀವು ತಾವು ಸಹ ನಮ್ಮನ್ನು ಉಪಯೋಗಿಸಿಕೊಂಡು ತಾವು ಆರೋಗ್ಯದ ಮೇಲೆ ಅನುಕೂಲತೆಯನ್ನು ಪಡಿಬೇಕು ಅಂಥೇಳಿ ಭಿತ್ತಿಪತ್ರಗಳ ಮುಖಾಂತರ ನಾವು ಬೃಹತ್ತವಾದಂಥ ಒಂದು ಶಾಂತಿಯುತವಾದಂಥ ನಡಿಗೆ ಮುಖಾಂತರ ನಾವು ಸಭೆಗಳನ್ನು ಮಾಡಿ ಆಮೇಲೆ ಇದ್ರ ಬಗ್ಗೆ ಸಾರ್ವಜನಿಕರಿಗೆ ತಿಳಿ ಹೇಳಬೇಕು ಅನ್ನೋ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಉದ್ದೇಶ ಇಷ್ಟೇ, ನಾವು ಈಗ ಅಲೋಪ ಆಯುರ್ವೇದಿಕ್ ಇರ್ಬೋದು, ಯುನಾನಿ ಇರ್ಬೋದು, ಅಲೋಪತಿಕ್ ವೈದ್ಯಕ್ಕೆ ಸಂಬಂಧಪಟ್ಟಂತೆ ಸರಿ ಸಮಾನವಾಗಿ ನಮ್ಮದು ಕ್ಲಿನಿಕಲ್ ಫಾರ್ಮಸಿ ಸಂಬಂಧಪಟ್ಟಂತೆ ಇವತ್ತು ದೇಶದಲ್ಲಿ, ಇವತ್ತು ರಾಷ್ಟ್ರದಲ್ಲಿ ಮತ್ತು ಜಗತ್ತಿನಲ್ಲಿ ಪ್ರಸ್ತುತಿ ಇದೆ. ಆದರೆ ಇಲ್ಲಿ ಸಾಕಷ್ಟು ಬೇರೆ ಒಂದು ಕ್ಲಿನಿಕಲ್ ಡಯಾಗ್ನೋಸ್ ಮಾತ್ರ ಆಗ್ತದೆ, ಕ್ಲಿನಿಕಲ್ ಫಾರ್ಮಸಿ ಸರಿಯಾದಂಥ ರೀತಿಯಲ್ಲಿ ಉಪಯೋಗ ಆಗ್ತಾಯಿಲ್ಲ. ಇದನ್ನು ಉಪಯೋಗಿಸಬೇಕು ಅನ್ನೋದು ಒಂದು. ಆಮೇಲೆ Drugs and Cosmetic Act nineteen forty eight forty T forty two B ಪ್ರಕಾರ ಫಾರ್ಮಸಿ ಅಲ್ಲದ ಇತರ ಪದ ಅಧಿಕಾರಿಗಳು, ಫಾರ್ಮಸಿ ಅಧಿಕಾರಿಗಳು ಔಷಧಿಗಳನ್ನು ವಿತರಣೆ ಮಾಡ್ತಾ ಇಲ್ಲ. ಒಂದು ವೇಳೆ ಔಷಧಿಗಳನ್ನು ವಿತರಣೆ ಮಾಡಿದರೆ ಅವ್ರಿಗೆ ಕಾನೂನು ರೀತಿಯಲ್ಲಿ ಅವರಿಗೆ ಪನಿಷ್ಮೆಂಟ್ ಆಗಬೇಕು, ಆಮೇಲೆ ದಂಡಗಳನ್ನು ವಿಧಿಸಬೇಕಂತ ಕಾನೂನಲ್ಲಿ ಅವಕಾಶ ಇದೆ. ಆದರೂ ಯಾವುದೇ ಹುದ್ದೆಗಳು, ಸಾಕಷ್ಟು ಹುದ್ದೆಗಳು ಕರ್ನಾಟಕ ಸರ್ಕಾರದಲ್ಲಿ ಹುದ್ದೆಗಳು ಖಾಲಿ ಇದ್ದಾವೆ. ಆ ಸರ್ಕಾರ ಆ ಹುದ್ದೆಗಳನ್ನು ಭರ್ತಿ ಮಾಡ್ತಾ ಇಲ್ಲ. ಅಲ್ಲಿ ಬೇರೆ ಫಾರ್ಮಸಿ ಅಲ್ಲದ ಇತರರು ಔಷಧಿಗಳನ್ನು ವಿತರಣೆ ಮಾಡ್ತಾರೆ. ಕಾನೂನು ರೀತಿಯಲ್ಲಿ ಇದು ತಪ್ಪು. ಹಾಗೆ ಇದರಿಂದ ಸಾರ್ವಜನಿಕ ಆರೋಗ್ಯದ ಮೇಲೆ ದುಷ್ಪರಿಣಾಮ ಆಗ್ತದೆ. ಇದನ್ನು ತಡೆಗಟ್ಟಬೇಕು ಅನ್ನೋದು ಒಂದು ನಮ್ಮದು ಮುಖ್ಯವಾದಂಥ ಇದು. ಅದರ ಜೊತೆಗೆ ಫಾರ್ಮಾ ಡಿ ವಿದ್ಯಾರ್ಹತೆಯನ್ನು ಹೊಂದಿದವರಿಗೆ, ಆಮೇಲೆ ಬಿ ಫಾರ್ಮಾ ಹುದ್ದೆ ಹೊಂದಿದವರಿಗೆ ಫಾರ್ಮಸಿ ಅಧಿಕಾರಿಗಳಲ್ಲಿ ಯಾವುದೇ ವೃತ್ತಿ ಮತ್ತು ಸಂಬಂಧಪಟ್ಟಂತೆ ಕೇಡರ್ ಆ್ಯಂಡ್ ರಿಕ್ರೂಟ್ಮೆಂಟ್ ರೂಲ್ಸ್ ಇರದೇ ಇರೋದರಿಂದ ಇದು ಸಾಕಷ್ಟು ಚರ್ಚೆ ಆಯಿತು ಸರ್ಕಾರ ಮಟ್ಟದಲ್ಲಿ. ಇಲಾಖೆ ಇದನ್ನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ತಮ್ಮ ಮುಖಾಂತರ ನಾನು ಒತ್ತಾಯವನ್ನು ಮಾಡೋದ್ರ ಜೊತೆಗೆ ಸಾರ್ವಜನಿಕರು ನಮ್ಮನ್ನು ಉಪಯೋಗಿಸಬೇಕು ಅಂಥೇಳಿ ನಾನು ಹೇಳ್ತಾ ಇದ್ದೇನೆ. ಹಾಗೆಯೇ ನಾನು ರಾಷ್ಟ್ರದ ಅಧ್ಯಕ್ಷನಾಗಿ ಬಿ ಎಸ್ ದೇಸಾಯಿ ಅಂಥೇಳಿ, ನಮ್ಮ ರಾಷ್ಟ್ರ ಸಂಘದ ಉಪಾಧ್ಯಕ್ಷರಾಗಿ ಪ್ರಕಾಶ್ ಜಿ ಕೆ ಅವರು, ನಮ್ಮ ರಾಜ್ಯದ ಪದಾಧಿಕಾರಿಯಾಗಿರುವಂಥ ಅನಿಲ್ ಕುಮಾರ್ ಅವರು ನಮ್ಮ ಜೊತೆಗೆ ಇವತ್ತಿನ ಮಾಧ್ಯಮದಲ್ಲಿ ಕೆಲಸ ಇದು ಮಾಡ್ತಾರೆ.
ಪ್ರಾರಂಭ ಇಪ್ಪತ್ತೆರಡನೇ ತಾರೀಕು ಹನ್ನೊಂದು ಮೂವತ್ತು ಗಂಟೆಗೆ ನಾವು ಗಾಂಧಿ ನಗರದ ಗಾಂಧಿ ಮೂರ್ತಿಯಿಂದ ನಾವು ಸ್ವತಂತ್ರ ಉದ್ಯಾನದವರೆಗೆ ಶಾಂತಿಯುತವಾದಂಥ ನಡಿಗೆಯನ್ನು ನಾವು ಬೆಂಗಳೂರಿನಲ್ಲಿ ಮಾಡ್ತೇವೆ. ಅದೇ ಥರ ಎಲ್ಲ ರಾಜ್ಯಗಳ ರಾಜ್ಯ ಕೇಂದ್ರ ರಾಜ್ಯಗಳ ರಾಜಧಾನಿಗಳಲ್ಲಿ ನಮ್ಮ ಫಾರ್ಮಸಿ ಅಧಿಕಾರಿಗಳು ಈ ವಿಷಯವನ್ನು ಯಾವುದೇ ಸರ್ಕಾರದ ವಿರುದ್ಧ ಅಲ್ಲ, ನಾವು ಭಿತ್ತಿಪತ್ರಗಳ ಇದು ಮುಖಾಂತರ ಸಾರ್ವಜನಿಕರಿಗೆ ಗಮನ ಸೆಳೆಯುವಂಥ ನಾವು ಶಾಂತಿಯುತದ ನಡಿಗೆಯನ್ನು ನಾವು ಮಾಡ್ತಾಯಿದ್ದೇವೆ.